ಮನವೊಲಿಕೆ ನಂತರ ಆಮರಣ ಉಪವಾಸ ಹಿಂಪಡೆದ ಮಾನವ ಹಕ್ಕುಗಳ ಆಯೋಗ ದಾಂಡೇಲಿ. ದಿನಾಂಕ ಹತ್ತು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ವಿವಿಧ ಜ್ವಲಂತ ಸಮಸ್ಯೆಗಳ ನಿವಾರಣೆಗೆ ಆಗ್ರಹಿಸಿ ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಕರ್ನಾಟಕ ರಾಜ್ಯ ವತಿಯಿಂದ ನಗರಸಭೆ ಮುಂಭಾಗದಲ್ಲಿ ಹಮ್ಮಿಕೊಂಡಿದ್ದ ಆಮರಣ ಉಪವಾಸ ಸತ್ಯಾಗ್ರಹವನ್ನು ತಹಶೀಲ್ದಾರ್ ಮನವೊಲಿಕೆ ನಂತರ ಹಿಂಪಡೆದುಕೊಳ್ಳಲಾಯಿತು. ಸ್ಥಳ ದಾಂಡೇಲಿ. ವರದಿ ಆಯಿಷಾ ಮುಕಾಶಿ.
ಸರ್ಕಾರ ಬಂದು ಕೇಳಬೇಕು, ನೀ ಟ್ರಾನ್ಸ್ಫರ್ ಆಗ್ತೀನಪ್ಪ ಅಂತ ಅವ್ರಿಗೆ.
ಸರ್ಕಾರದ
ಇಲ್ಲಿ ಹಲ ಇಲ್ಲಿ ದಾಂಡೇಲಿಯಲ್ಲಿ ಹಲವಾರು ಕಂಪ್ಲೇಂಟ್ ಇದೆ ನಿಮ್ಮ ಸ್ಟಾಫ್ದ ಮೇಲೆ.
ಹಾಂ ಹಾಂ
They are most corrupt people.
ಹಾಂ
ನಿಮಗೂ ಗೊತ್ತಿದೆ, ಗೌಸ್ ಅವ್ರಿಗೆ ಗೊತ್ತಿದೆ, ಕಮಿಷನರ್ ಈಗ ಗೊತ್ತಿದೆ, ಗೊತ್ತಿಲ್ಲ ನಮ್ಗೆ ಗೊತ್ತಿಲ್ಲ.
ಹೌದು.
ಅವರಿಗೆ ಇಲ್ಲಿಂದ ಇಮಿಡಿಯೇಟ್ಲಿ ನೀವು ಟ್ರಾನ್ಸ್ಫರ್ ಮಾಡಬೇಕು, ಬೇರೆ ಸ್ಟಾಫ್ ತರಬೇಕು ಇಲ್ಲಿ ದಾಂಡೇಲಿ. ಆವಾಗ ನಮ್ಮ ಸುಧಾರಣೆ ಆಗ್ತದೆ. ಫಿಫ್ಟಿ ಪರ್ಸೆಂಟ್ ಸುಧಾರಣೆ ಆಗಬೇಕಾದ್ರೆ ದಾಂಡೇಲಿ ಇಲ್ಲಿ ಸ್ಟಾಫ್ ಹೋಗಬೇಕು.
ಸರ್ಕಾರದ ನಿಮ್ಮ ಟ್ರಾನ್ಸ್ಫರ್ ನೀವು ಮಾಡ್ಬೇಕು, ಆಗೋದಿಲ್ಲ. ನೀವು ಮ್ಯಾಟರ್ ಬೇರೆ ಬೇರೆ ವಿಷಯದಲ್ಲಿ ಚರ್ಚೆ ಮಾಡಿ ಕೊಟ್ಟರೆ ನಿಖರ ಉತ್ತರ ಇಲ್ಲ ಅಂತ ಹೇಳಿ. ಇದರ ಬಗ್ಗೆ ಒಂದು ಐವತ್ತು ಸರ್ತಿ ಅರ್ಜಿ ಬಂದಿರಬೇಕು, ರೆಕಾರ್ಡ್ ಇದೆ. ಸುಮ್ಮನೆ ಒಂದು ಟೈಮ್ ಪಾಸ್ ಸಲುವಾಗಿ ಮಾತಾಡೋಂಗ ಆಗೈತೆ. ಈಗ ಏನಾಗ್ತದೆ, ನಾವು ಹೋರಾಟ ಮಾಡ್ತೇವೆ, ಅದಕ್ಕೇನೋ ನಾಲ್ಕು ಒತ್ತಡ ಹಾಕಿ ಮುಗಿಸ್ಬಿಡ್ತಾರೆ, ಅದಕ್ಕೆ ರಿಪ್ಲೈ ಅಲ್ಲ. ಹಾಂ, ಈಗ ಇವರು ಈ ಆ್ಯಕ್ಷನ್ ಮೇಲೆ ಇಳಿಬೇಕಾದ್ರೆ ಎಷ್ಟು ಮ್ಯಾಟರ್ ಸೀರಿಯಸ್ ಇದೆ ಅದು ನೋಡ್ಬೇಕು. ಹಾಂ, ಊರಿನ ಸಮಸ್ಯೆ ಊರಿನ ಸಮಸ್ಯೆ ಪ್ರತಿ ನಾವು ನೋಡ್ತೇವೆ, ಎಷ್ಟು ಸಲ ಹೋರಾಟ ಮಾಡ್ತೇವೆ, ಬರ್ಬೇಕು, ಬರ್ದು ಕೊಟ್ಬಿಡೋದು ಮುಗೀತು. ಈಗ ಎಂಬತ್ನಾಲ್ಕು ಮನೆ ಶನಿವಾರ ಮನೆ ಯಾವುದೇ ಪರಿಸ್ಥಿತಿಯಲ್ಲಿ ಕೊಡ್ತಾರೆ ಅಂತೇಳಿ ಈಗ ಮೂರನೇ ಶನಿವಾರ ಬಂತು, ಬಟ್ ಆ್ಯಕ್ಷನ್ ಇಲ್ಲ. ಇದು ಉತ್ತರ ಸಮಂಜಸ ಅಲ್ಲ. ಏನ್ರಿ ಗವಸರು, ಇದು ಉತ್ತರ ಸಮಂಜಸ ಅಲ್ಲ.
और बस स्टॉप का क्या प्रॉब्लम क्या है आप लोग रिक्वेस्ट बस स्टॉप को
ಈಗ ಈಗ ಈ ನ್ಯಾಯಾಲಯದಲ್ಲಿ ನ್ಯಾಯಾಲಯ ಆಗಲಿಲ್ಲ, ಅದು ಆರ್ಡರ್ ನಂಬರ್ ಮೂರರದ್ದು
ऑर्डर गवर्नमेंट
ತ್ರೀ
हाँ गवर्नमेंट लेटर
ಸೈಡ್ ಇದೆ, ಹೈಕೋರ್ಟಲ್ಲಿ ಇದೆ, ಇನ್ನೂ ಆರ್ಡರ್ ಆಗಿಲ್ಲ.
ಲಾಲ್ ಲಾಲ್ ಬಹದ್ದೂರ್ ಶಾಸ್ತ್ರಿ ರಸ್ತೆ.
ಈ ಕೇಸ್ ಮುಟ್ಟಿಲ್ಲ, ಆರ್ಡರ್ ಆಗಿಲ್ಲ ಇದಕ್ಕೆ
ಐತೆ.
ಆರ್ಡ್ರಾಗ ಮಾರ್ಕ್ ಮಾಡಿ ಬಂದಿದ್ರಲ್ಲ ಅಲ್ಲಿ Fifteen by twenty.
ಇಲ್ಲ.
बाद में बात करेंगे, आओ सर. अभी मुझे भी सर कमिश्नर नहीं है, कमिश्नर संडे वाले को बिजी इधर है.
करेक्ट है, तो तुम एक दिन लेट करके रिप्लाई दिए तो चलता है ना, तो ये आगे डालो बात अलग. राइटिंग में एक बार देने के बाद ऑथेंटिक करना, ओनली शो टाइम पास नहीं.
राइटिंग में
अभी फोर्टी सेवन है जो इनोवेशन का ऑर्डर हुआ था इसके पहले, हुआ नहीं, भी एक बार रिपीट ऑर्डर करते कल को वजह क्या?
हाँ, उसे ऑर्डर हुआ सर, उसे और रिपीट डाले सर, ಪೌರಾಡಳಿತ ನಿರ್ದೇಶನ ಫೀಸ್ के लिए रहेगा ಸರ್.
हाँ,
ಅದಕ್ಕೆ ಮೂವತ್ತು ಸಾವಿರ ಇತ್ತು ಮುಂಚೆ, ಅದರದ್ದು.
ನಲ್ವತ್ತೇಳು ಸಾವಿರ ಪ್ಲಾಟ್ಸ್ ಆಕ್ಷನ್ ಮಾಡಬೇಕು ಅಂತೇಳಿ ನಗರಸಭೆಗೆ ಪವರ್ ಕೊಟ್ಟ ನಂತರ ಮತ್ತು ವಾಪಸ್ ಕಳಿಸ್ತಾರೇನೋ ಅಂತ ಹೇಳಿ
ಇಲ್ಲ, ನಮ್ಮ ಪ್ರಪೋಸಲ್ ಹೋಗ್ಬೇಕಾಗ್ತದೆ ಸರ್.
ಏನ್
ಹೋಗ್ಲೇಬೇಕಾಗ್ತದೆ.
ಸರ್, ಹೋಗಿ ಅಲ್ಲಿಂದ ಬಂದದ ಫೈಲ್ ಸ್ಟಡಿ ಮಾಡ್ರಿ, ಫೈಲ್ದಲ್ಲಿ ಇರುವುದು ಹೇಳ್ರಿ.
ಅದನ್ನು ಕಳಿಸಿದ್ದೀವಿ.
ಅಲ್ಲ, ಪ್ರತಿಯೊಂದಕ್ಕೂ ಆ ರೀತಿ ಉತ್ತರ ಕೊಟ್ರೆ
ಇದು ಇದರಲ್ಲಿಯೂ ಸಹ ಹಾ ಇದರಲ್ಲಿಯೂ ಸಹ ಆಶ್ಚರ್ಯಪಟ್ಟ ಆಗಿದ್ದಾವೆ ನಲ್ವತ್ತೇಳು ಪ್ಲಾಟ್ನ ಕಮರ್ಷಿಯಲ್ ಪ್ಲಾಟ್.
ಇದು ಆಪ್ಷನ್ ಮಾಡಬೇಕು. ಇನ್ನೂವರೆಗೆ ಆಪ್ಷನ್ ಆಗಿಲ್ಲ. ಎಷ್ಟು ವರ್ಷ ಬೇಕು ಆಪ್ಷನ್ ಮಾಡೋದಕ್ಕೆ? ಎಷ್ಟು ವರ್ಷ ಬೇಕು? ಟೂ ತೌಸಂಡ್ ಒನ್ ಅಲ್ಲಿಂದ ಇಪ್ಪತ್ತು, ಈಗ ನೋಡ್ರಿ, ನೈನ್ಟೀನ್ ನೈಂಟಿ ಫೈವ್ ಕನ್ಸ್ಟ್ರಕ್ಷನ್ ಆಗಿದೆ ಅದು A P M C market. ಇನ್ನೂವರೆಗೆ ಹಾಗೆ ಬಿದ್ದಿದೆ. ಒಂದಾಯ್ತು. ಈ ಫಾರ್ಟಿ ಸೆವೆನ್ ಪ್ಲಾಟ್ ಅಲ್ಲಿ ಮೂರು ಮಂದಿ ಈಗ ಆಲ್ರೆಡಿ ಕನ್ಸ್ಟ್ರಕ್ಷನ್ ಮಾಡಾಗಿದೆ.
ಇದಕ್ಕೂ ಪರ್ಮಿಷನ್ ಕೊಡ್ತಾರೆ.
ಇದಕ್ಕೆ ಪರ್ಮಿಷನ್ ಕೊಟ್ಟು ನಾ ನಾ ಏನು ಕೇಳಿದ್ರೆ ನಿಮಗೆ ಇದು ಒಂದು ಲೆಟರ್ನಲ್ಲಿ ನೀವು ನಿರ್ಮಾಣ ಮಾಡಲಿಕ್ಕೆ ಪತ್ರ ಕೊಡ್ತಿರಲ್ಲ, first construction building for construction building ಒಂದು ಆ ಕಂಪ್ಲೀಷನ್ ಆಫ್ ಬಿಲ್ಡಿಂಗ್ ಅಂತ ಮತ್ತೆ ಇಂಜಿನಿಯರ್ ನಿಮ್ ಸರ್ಟಿಫಿ you certified ಮಾಡಂತಾರೆ, ಮತ್ತೆ ಅವ್ರು ಕಾಪಿ ಕೊಡ್ತಾರೆ. ನೀವು ಫಸ್ಟ್ ಕೊಟ್ಟಿದ್ದು ಒಂದು floor, two floor, three floor ಅಂತ ಗೊತ್ತಾ? ಅದಕ್ಕೆ ನೀವು ರಿಪ್ಲೈ ಕೊಡ್ಲಿಕ್ಕೆ ತಯಾರಿಲ್ಲ. ಇಲ್ಲಿಂದ ಸುಮಾರು ಇಲ್ಲಿಂದ ಪೂರ ಮಾರ್ಕೆಟ್ವರೆಗೆ ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಆಗಿದೆ. ಎರಡು ಮೂರು ಮೂರು ಬಿಲ್ಡಿಂಗ್ ಆಗಿದೆ. ಸುಮಾರು ಹದಿನಾರು ಲಾಜಿಂಗ್ ಬಂದವು ಸರ್, ಹದಿನಾರು, ಸಿಕ್ಸ್ಟೀನ್ ಲಾಜಿಂಗ್. ಅದಕ್ಕೆ ಕಾರ್ ಪಾರ್ಕಿಂಗ್ ಇಲ್ಲ. ಗೌರ್ಮೆಂಟ್ ಕೇಳ್ತೀವಿ ಅಂದ್ರೆ ಏನು ಅದು ಅರ್ಥ ಏನು? ಕಾರ್ ಪಾರ್ಕಿಂಗ್ ಇಲ್ಲ ಅಂದ್ರೆ ನೀವು ಹ್ಯಾಂಗ್ ಕೊಟ್ರಿ ಅದು ಪರ್ಮಿಷನ್?
ಹಳೇದ್ರಲ್ಲಿ ಏನಾಗಿದೆ ಅವಾಗ?
ಹಳೆದೆಲ್ಲ ಹೊಸದಿದು ಇಲ್ಲ, ಹೊಸವು
ಈಗ ನಿನ್ನೆ ಆಗಿದ್ದು ಹಳೆ
ಅಲ್ಲ, ಹೌದಲ್ಲ ಸರ್?
ಐಸ್ ಕಲ್ ಕಲ್
ಕೆಲವರು ಈಗ ಹದಿನಾರು ಇದರಲ್ಲಿ ಹದಿನಾರು ಈಗ ಹೊಸದೇ.
ಈಗ ಹಳೆ ಅಂತ ಹೇಳಿ ಕೊಟ್ಟಿಲ್ಲ.
ಇಲ್ಲ. ಸ್ಟೇಟ್ ಸ್ಟೇಟ್ ಲಾಜ್ ಒಂದೇ ಇದೆ ಕಾರ್ ಪಾರ್ಕಿಂಗ್, ಅದು ಬಿಟ್ಟು ಬೇರೆ ಯಾವುದಕ್ಕೂ ಇಲ್ಲ.
ರೋಡ್ ಹಾಂ, ಅದಕ್ಕೆ ಕಾರ್ ಪಾರ್ಕಿಂಗ್ ಎಲ್ಲ ರೋಡ್.
ಇದು ಇವತ್ತಿಂದಲ್ಲ, ಆ ಕಟ್ಟಾಕತ್ತಾರ ಅಂತ ನಾವು ಅವಾಗ ನಿಮ್ಗೆ ಕಂಪ್ಲೇಂಟ್ ಕೊಟ್ಟಿದ್ದು. ಕಟ್ಲಿಕ್ಕೆ ಹತ್ತಿದ್ದು ಹತ್ತವ ಹತ್ ಅವಾಗ ಪೂರಾ ಕಟ್ಟೆ ಆಯ್ತು, ಇನ್ನೂರಿಗೆ ರಿಪ್ಲೈ ಇಲ್ಲ. ಇದು ಆಯ್ತು ನಿಮ್ದು ಎಲ್ಲೈತಿ?
ಇಲ್ಲಾಂದ್ರೆ ಒಂದು ಕೆಲಸ ಮಾಡಿ, ಊರಲ್ಲಿ ಎಲ್ಲ ಅತಿಕ್ರಮ ಮಾಡಿಬಿಡ್ರಿ ಅಂತ.
ಏಕ್ ನಿಮಿಷ. ನೀವು ಕೋರ್ಟ್ ಆದೇಶ ಅಂದ್ರೆ ನನ್ ಕೋರ್ಟ್ ಕೋರ್ಟ್ ಆದೇಶ ಇದೆ. ಏನಂತಾರೆ? ನೀವು ನಿಮ್ಮಲ್ಲೇ ಪವರ್ಸ್ ಇದೆ ಇದೆಯೋ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ. ನಿಮ್ಮ ಪವರ್ ನಾವು ಚಾಲೆಂಜ್ ಮಾಡಕ್ ಹೋಗಲ್ಲ. ಇದು ಕೋರ್ಟ್ ಆದೇಶ ಇದೆ, ತೆಗೀರಿ ಅಂತ ಇದೆ. ಕನ್ಸ್ಟ್ರಕ್ಷನ್ ತೆಗೀರಿ. ಆ ಥರ್ಟಿ ಒನ್ ಏನು ಸ್ಟೇಟ್ ಇನ್ಫಾರ್ಮ್ ಹಿಂದ್ಗಡೆ ಶೈಲಿ ಹಿಂದ್ಗಡೆ ಅದು ತೆಗೀರಿ ಅಂತಿದೆ. ತೆಗಿಲಿಕ್ಕರು ನಮ್ಮ ಮಾನ್ಯ ಯಾರು ಎಮ್ ಎಲ್ ಎ ಅವರು ದೇಶಪಾಂಡೆ ಅವರು ಹೇಳಿದಾರ, ಅದಕ್ಕೆ ಅವ್ರಿಗೆ ಕೊಟ್ಟು ಬಿಡ್ರಿ, ಆಕ್ಷನ್ ಮಾಡೋದು ಬೇಡ, ಅವ್ರಿಗೆ ಒಂದು ರೇಟ್ ಫಿಕ್ಸ್ ಮಾಡ್ರಿ, ಸ್ಕ್ವೇರ್ ಫೀಟ್ ಮಾಡ್ರಿ ಅಥವಾ ಸಿಟಿ ನೋಡಿ ಅದು ಅವ್ರು ಕೊಟ್ಟು ಬಿಡ್ರಿ ಅಂತ. ಅದು ಲಾಸ್. ಮತ್ತೆ ಮೊನ್ನೆ ನೀವು ಹೋದ್ ಎರಡು ತಿಂಗಳ ಹಿಂದ್ಗಡೆ ಅಲ್ಲಿ ಎಲ್ಲ ಪ್ರತಿಯೊಂದು ಅಂಗಡಿಗೆ ಹೋಗಿ ಮೆಜರ್ಮೆಂಟ್ ಮಾಡಿ ಒಂದು ರೆಡ್ ಪಾಯಿಂಟ್ ಮಾಡಿ ಬಂದ್ರಿ. ನಮ್ಗೆ ಗೊತ್ತಿಲ್ಲ ಅಂತ ನೀವು ಹೇಳಕ್ಕೆ ಸಾಧ್ಯ ಇಲ್ಲ. ಇಲ್ಲಿಂದ ಮೆಜರ್ಮೆಂಟ್ ಇಲ್ಲಿಂದ ಇಲ್ಲೇ ನಿಮ್ಗೆ ಇಲ್ಲಿಂದ ಇಲ್ಲೇ ಇಲ್ಲ, ಮತ್ತೆ ಇಲ್ಲಿಂದ ಅದು ಅದು ಮುನ್ಸಿಪಾಲ್ಟಿಗೆ ಲಾಸ್ ಅಲ್ಲ. ಆ ಕೇಸ್ ವರ್ಷಕ್ಕೆ ಯಾಕೆ ಟ್ರಾನ್ಸ್ಫರ್ ಮಾಡಬಾರ್ದು? ಆ ಕೇಸ್ ಬಗ್ಗೆ ಯಾಕೆ ನಾವು ಆಕ್ಷನ್ ತಗೋಬಾರ್ದು? ಗೌರ್ಮೆಂಟ್ ತಗೋಬೇಕಾ? ಬಾರಪ್ಪ ನೀನು ಟ್ರಾನ್ಸ್ಫರ್ ಮಾಡ್ತೀನಿ ಅಂತ ಯಾರು ಹೋಗ್ತಾರೆ ಇಲ್ಲ? ಇದು government order, court high court order.
ಸರ್ ಎಸ್ ಎಲ್ ಸಾಬ್, इसके ऊपर ಗ್ರೀನ್ ಪರ್ದ ಹಾಕ್ಯಾರ ಸರ್ ಕಟ್ಟಲಿಕ್ಕೆ. ಯಾವಾಗ ಕಂಪ್ಲೇಂಟ್ ಇದು ಲೆಟರ್ ಕೊಟ್ಟಿದ್ವಿ. ಮುಚ್ಚಿ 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 ಕಟ್ಟಾರೆ. ದೊಡ್ಡ ದೊಡ್ಡ ಬಿಲ್ಡಿಂಗ್ ಆಗ್ಲಿಕ್ಕೆ ಕಾರಣ ಎಲ್ಲ ನೋಡಿ ಸರ್. ಈ ಕಾಪಿ ಇವ್ರ ಕಡೆ ಕಲರ್ ಕಲರ್ ಪ್ರಿಂಟ್ ಮಾಡ್ಕೊಡ್ತೀನಿ, ಅರ್ಥ ಆಗಲಿ ಆಗಲಿ ಅಂತ. ಹುಡುಗರಿಗೆ ಯಾವುದು ಅರ್ಥ ಇಲ್ಲ. ಇದು ಇಷ್ಟು ಪೂರ ನಾವೇನ್ ಮಾಡ್ಬೇಕು ಸರ್ ಅದಕ್ಕೆ? ನಾವು ಹೊಣೆಗಾರರು ಇಲ್ಲ? ಗೌರ್ಮೆಂಟ್ಗೂ ಪೂಚಿಂಗ್. ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಪರ್ಮಿಷನ್ ಯಾರು ಕೊಟ್ಟಾರ? ಈ ಇಂಜಿನಿಯರ್ ಕೊಟ್ಟಾರ ಅಥವಾ ಕೇಸ್ ವರ್ಕರ್ಗೆ? ಅವ್ರ ಮೇಲೆ ಆಕ್ಷನ್ ತಗೋಬೇಕು ಸರ್. ಇದಕ್ಕೆ ಜಿಲ್ಲಾಧಿಕಾರಿ ಮತ್ತು ಎಲ್ಲರಿಗೆ ಕೊಟ್ಟಾಗಿದೆ. ಇದಕ್ಕೂ ವ್ಯಾಲ್ಯೂ ಇಲ್ಲ ಹಾಗೇನೆ. ಇದಕ್ಕೂ ರಿಪ್ಲೈ ಕೊಡುದಿಲ್ಲ ಅಂದ್ರೆ ಎಲ್ಲಿ ಹೋಗ್ಬೇಕು ಹೇಳ್ರಿ ನಾವು? ನಾವು ಇಲ್ಲಿಗಲ್ ಕೂತೇವೆ ಇಲ್ಲಿ, ನಿಮ್ ಕೆಲಸ ಇಲ್ಲ ಬೇರೆ. ಇಲ್ಲೋ ಯಾವ ಆಗುದಿಲ್ಲ, ಪೆಂಡಿಂಗ್ ಇದೆ ಬರ್ದು ಕೊಟ್ರೆ ಈ ಎಲ್ಲ pending case government under D C ಅಲ್ಲಿ ಇದೆ ಅಂತ ಅಥವಾ ಡೈರೆಕ್ಟರ್ ಆಫ್ ಮುನ್ಸಿಪಲ್ ಅಲ್ಲಿ ಇದೆ ಅಂತ ನೀವು ಬರ್ದು ಕೊಟ್ರಿ ನಮಗೆ. ಇಂಪ್ಲಿಮೆಂಟ್ ಯಾವಾಗ? Twenty five twenty four ಆಯ್ತಾ?
वालेकुम सलाम। क्या म्युनिसिपालिटी पास आया और क्या नहीं स्ट्राइक होता उसके साथ आता वो दांडेली का बात बात करते हैं।
ದಾಂಡೇಲಿ ಸ್ವಚ್ಛತೆ ಬಗ್ಗೆ ನಿಮ್ಮ ಡಿ ಸಿ ಮತ್ತು ಗೌರ್ಮೆಂಟ್ಲಿಂದ ಲೆಟರ್ ಬಂದಿದೆ. ಯಾವ ವಿಲಾಸ್ ಅಂತ ಅವ್ನಿಗೆ ಮಾರ್ಕ್ ಮಾಡ್ಯಾರ ನೋಡಿ. ದೊಡ್ಡ ಮನುಷ್ಯ ಇವ ದಾಂಡೇಲಿ. ಇನ್ನೂರ ಕ್ಲೀನಿಂಗ್ ಇಲ್ಲ, ಹೋಗ್ರಿ ಅಲ್ಲಿ ಎಲ್ಲ ಎಲ್ಲ ಪೂರ. ಅದು ನಮ್ದು ತಪ್ಪಿರ್ಬೇಕು. ಅವ್ರ ಮೇಲೆ ಆಕ್ಷನ್ ತಗೋರಿ. ಯಾರು ಹೋಗಿದ್ದಾರೆ ಕಸ ಅವ್ರ ಮೇಲೆ ತಗೋರಿ. ಮುಂಜಾನೆ ಬಂದು ನಿಮ್ಮ ಗಾಡಿ ಮನೆ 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 ನಿಂದಿರ್ದು, ಆದ್ರೂ ಸಹ ಪೂರಾ ರೋಡ್ ಮೇಲೆ ಕಸ. ಅದಕ್ಕೆ ಯಾರು ಹೊಣೆಗಾರರು? ವಿಲಾಸ್. ತೆಗೀರಿ ಅವ್ನು, ಕಳಿಸ್ರಿ ವಾಪಸ್ ಬಿಜಾಪುರ್ಗೆ. ಮತ್ತು ಈ ಪಾರ್ಕಿಂಗ್ಗೋಸ್ಕರ ಎಸ್ ಪಿ ಅವರು ಆರ್ಡರ್ ಮಾಡಿದ್ದಾರೆ ನಿಮಗೆ, ನೀವು ಪ್ಲೇಸ್ ಮಾರ್ಕ್ ಮಾಡಿ ಕೊಡ್ರಿ ನಮಗೆ ಅಂತ.
ಕಳಿಸಿದ್ದೀನಿ ಸರ್.
ಮಾಡ್ಕೊಟ್ಟಾರಲ್ಲ, ಯಾವಾಗ ಮಾಡೋದು? ಇಲ್ಲೇ ಪೊಲೀಸ್ ಅಧಿಕಾರಿಗೆ ತಗೊಂಡು ಅಲ್ಲಿ ಅವರು ಕರೆದು ನೀವು ಮಾರ್ಕ್ ಮಾಡುವಿ ಅಥವಾ ಬಸ್ ಸ್ಟ್ಯಾಂಡ್ ಹಿಂದ್ಗಡೆ ಮಾಡ್ರಿ, ಅಲ್ಲಿ ಮಾಡಲ್ಲ. ರಾತ್ ಸಾಯಂಕಾಲ ಹೋಗ್ಲಿಕ್ಕಾಗಲ್ಲ ಜನರಿಗೆ. ಫುಟ್ಪಾತ್ ಪೂರಾ ಎನ್ಕ್ರೋಚ್ಮೆಂಟ್. ಆ ಫುಟ್ಪಾತ್ ಮೇಲೆ ನಿಮ್ಮ ಟ್ವೆಂಟಿ ಫೋರ್ ಇಂಟು ಸೆವೆನ್ ನೀರ್ದವ್ರು ಬಂದು ಅವ್ರು ಪೂರ ಖಡ್ಡ ಖಡ್ಡ ಹೊಡೆದು ಹೋಗಿ ಹೋಗ್ಬಿಟ್ರ.
म्युनिसिपालिटी
ಜನ ಬೀಳ್ಲಿಕ್ಕತ್ತಾರ. ಕಮಿಷನರ್ ಫೋನ್ ಮಾಡಿದ್ರೆ ಕೇಳೋದಿಲ್ಲ, ಹೆಲ್ತ್ ಇನ್ಸ್ಪೆಕ್ಟರ್ ಕೇಳೋದ್ರ.
सामने होगा।
ಇದು ಯಾರು ಜವಾಬ್ದಾರಿ ಇದಕ್ಕೆ?
हाँ, वो इसका कुछ इश्यूज नहीं फिरोज शेयर कर
ನಿಮ್ಗೆ ಎಷ್ಟು ಗೌರ್ಮೆಂಟ್ ಲೆಟರ್ ಬೇಕು? ಇದು ಮೊನ್ನೆ ಮಾಡಿ ರಿಜಿಸ್ಟರ್ ನಿಮ್ಮೆಲ್ಲ ಗೌರ್ಮೆಂಟಿಗೆ. ಇದು ಅಕ್ನಾಲಜ್ಮೆಂಟ್ ಕಮಿಷನರ್ ಡಿ ಸಿ ಮೇಡಮ್ಗೆ.
कुछ डालने के इश्यूज के बारे हाँ,
ಇದು ಚೀಫ್ ಮಿನಿಸ್ಟರ್ ಕರ್ನಾಟಕದವ್ರಿಗೆ ಬಂತು, ಆಂಧ್ರ ಮತ್ತು ತಮಿಳ್ನಾಡು ಯಾರಿಗೆ ಬಂದಿಲ್ಲ ನಾನು. ನಿಮ್ಗೆ ಏನೇನು ಬೇಕು ನನ್ನ ಕಡೆ ಇದೆ. ನೀವು ನಮ್ಗೆ ಹೈಡ್ ಮಾಡ್ಲಕ್ಕೆ ಹೋಗ್ಬೇಡ್ರಿ. ಏನಾದ್ರು ಸಿಂಪಲ್ ಬರ್ದು ಕೊಟ್ಟು ಹೋಗ್ರಿ ಮನೆಗೆ ಅಂದ್ರೆ ಆಗುದಿಲ್ಲ ಅದು.